Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, rationcard ತಿದ್ದುಪಡಿಯ ಬಗ್ಗೆ ಕೊನೆಯ ದಿನಾಂಕ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ. ಅಂದ್ರೆ ಜನವರಿ 31ನೇ ತಾರೀಕು ಒಳಗಡೆ ನೀವು rationcard ತಿದ್ದುಪಡಿ ಅಂದ್ರೆ ಹೆಸರು ಸೇರ್ಪಡೆ ಆಗಿರ್ಬೋದು, ಅಡ್ರೆಸ್ ಚೇಂಜ್ ಇರ್ಬೋದು, ಅಥವಾ ಯಾರ್ದಾರು ಹೆಸರನ್ನ ತೆಗಿಸ್ಬೋದು, ಈ ತರ ಏನಾದ್ರು ಇದೆಯಾ ಅದನ್ನ ಜನವರಿ 31ರೊಳಗಡೆ ನೀವು ಮಾಡ್ಕೋಬೇಕಿತ್ತು. ಆದ್ರೆ ಇದೀಗ ಸರ್ಕಾರ ಕಡೆಯಿಂದ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆಯೇ ತಿದ್ದುಪಡಿಯ ಕೊನೆಯ ದಿನಾಂಕ ಯಾವುದು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, rationcard ತಿದ್ದುಪಡಿಯ ಕೊನೆಯ ದಿನದ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದು ಕರ್ನಾಟಕ ಆಹಾರ ಇಲಾಖೆ ಸ್ಪಷ್ಟನೆ ನೀಡಿದೆ. ಅಂದ್ರೆ ಜನವರಿ 31ಕ್ಕೆ ಕೊನೆಯ ದಿನಾಂಕ ಅಲ್ಲ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಎಷ್ಟು ತಾರೀಕುವರೆಗೂ ನೀವು ತಿದ್ದುಪಡಿಯನ್ನ ಮಾಡಿಸ್ಕೋಬೋದಪ್ಪ ಅಂತ ಅಂದ್ರೆ, ಪ್ರತಿ ತಿಂಗಳು 1ರಿಂದ 10ನೇ ತಾರೀಕಿನವರೆಗೆ ತಿದ್ದುಪಡಿಗೆ ಅವಕಾಶ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಯಾರು? ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ನೀವು ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬಹುದು ಅಂತ ಏನೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ rationcard ತಿದ್ದುಪಡಿಗೆ ಜನವರಿ 31 ಕೊನೆಯ ದಿನ ಎಂಬ ಸುಳ್ಳು ವದಂತಿ, ಅಂದ್ರೆ ಒಂದು ಸುಳ್ಳು ಮಾಹಿತಿ ಹರಿದಾಡ್ತಾ ಇದೆ. ಇದರಿಂದಾಗಿ ಜನ ತಿದ್ದುಪಡಿಗೆ ಮುಂದಾಗಿ ಕರ್ನಾಟಕವನ್ನು ಗ್ರಾಮವನ್ನು ಸೇರಿದಂತೆ ವಿವಿಧ ಜಿಲ್ಲೆಗಳ ಗ್ರಾಹಕ ಸೇವಾ ಕೇಂದ್ರಗಳ ಮೂಲಕ ದಿನವಿಡೀ ಜನ ಸಾಲುಗಟ್ಟಿ ನಿಂತ್ಕೊಂಡು ಒಂದು ಜನ ಜಂಗುಳಿಯನ್ನೇ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಬೆಂಗಳೂರು ಕೇಂದ್ರಗಳಲ್ಲಿ ಜನದಟ್ಟಣೆ ಹೆಚ್ಚಾಗಿದ್ದು, ರಾಜಾಜಿನಗರ ಕೇಂದ್ರದಲ್ಲಿ ಒಮ್ಮೆಲೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಗ್ರಾಹಕರಿಂದ ನೂಕುನುಗ್ಗಲು ಉಂಟಾಗಿ ಒಂದು ದೊಡ್ಡ ಗದ್ದಲವೇ ಆಗಿತ್ತು. ಅಂದ್ರೆ ಒಂದು ದೊಡ್ಡ ಗಲಾಟೆನೇ ಆಗ್ಬಿಟ್ಟಿತ್ತು, ಜನ ಜಾಸ್ತಿ ಆಗ್ಬಿಟ್ಟು. ಸೊ ಇವಾಗ ಬೆಂಗಳೂರು ಒಂದು ಕೇಂದ್ರದಲ್ಲಿ ಮಾತ್ರ ತಿದ್ದುಪಡಿಗೆ ಅವಕಾಶ ನೀಡಲಾಗಿದೆ ಎಂಬ ಕಾರಣದಿಂದಲೂ ಜನರು ಮುಗಿಬಿದ್ದಿದ್ದು ನಿಯಂತ್ರಿಸಲು ಸಿಬ್ಬಂದಿ ಹರಸಾಹಸ ಪಡುವಂತಾಯಿತು. ತಿದ್ದುಪಡಿಗೆ ಟೋಕನ್ ಪಡೆಯಲು ಕಾರ್ಡ್ದಾರರು ನಸುಕಿನ ವೇಳೆಗೆ ಬಂದು ರಾಜಾಜಿನಗರದ ಬೆಂಗಳೂರು ಒಂದು ಕೇಂದ್ರದ ಮುಂಭಾಗದಲ್ಲಿ ಬಂದ್ಬಿಟ್ಟು ಸರ್ವಿಸ್ ಸಾಲಿನಲ್ಲಿ ಕಾಯ್ತಿದ್ರು. ಆದ್ರೆ ಸರ್ವರ್ ಡೌನ್ ಇಂದ ಕಾರ್ಡ್ ತಿದ್ದುಪಡಿ ಸಾಧ್ಯವಾಗದೆ ಸಿಬ್ಬಂದಿ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇವಾಗ ತಿದ್ದುಪಡಿಗೆ ಜನವರಿ ಅಂದ್ರೆ ಡಿಸೆಂಬರ್ 2024ರವರೆಗೆ ಅವಕಾಶ ನೀಡಲಾಗಿತ್ತು. ಆದ್ರೆ ಕಾರ್ಡ್ದಾರರ ಬೇಡಿಕೆ ಮೇರೆಗೆ ಇಲಾಖೆ ತಿದ್ದುಪಡಿಗೆ ಬಂದ್ಬಿಟ್ಟು ಜನವರಿ 31ರವರೆಗೆ ವಿಸ್ತರಿಸಿತ್ತು. ಆದ್ರೆ ಫೆಬ್ರವರಿಯಲ್ಲಿ ತಿದ್ದುಪಡಿಗೆ ವಿಸ್ತರಣೆ ಆಗೋದಿದೆಯೋ ಇಲ್ವೋ ಅನ್ನೋದನ್ನ ಯೋಚನೆ ಮಾಡ್ತೀರಾ. ಬಟ್ ಇವಾಗ ಏನಪ್ಪಾ ಅಧಿಕಾರಿಗಳು ಹೇಳಿರೋದಂದ್ರೆ, ನೀವು ಪ್ರತಿ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ನೀವು ಕಾರ್ಡನ್ನ ತಿದ್ದುಪಡಿ ಮಾಡಿಸ್ಕೋಬಹುದು ಅಂತ ಏನೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.